ನೋಡಿ, ನಾನು ಕಡಾಖಂಡಿತವಾಗಿ ಹಂಗೆ ಮಾಡೇ ಇಲ್ಲ ಅಂತ ಎಲ್ಲಿ ಹೇಳಿಲ್ಲ. ನಾನು ನಾನು ನನ್ನ ನೋಡಿದಂಥ ಟಿ ವಿ ಚಾನಲ್ಗಳಲ್ಲಿ ಅದು ಬಂದಿರಲಿಲ್ಲ. ಅದು ಬಂದಿರಲಿಲ್ಲ ಇರೋದ್ರಿಂದ ನಾನು ಸಂಶಯ ವ್ಯಕ್ತಪಡಿಸಿದ್ದೇನೆ ವಿನ ಅದನ್ನು ಓಯ್ದು ಇಲ್ಲ ಉಗ್ರ ಪರವಾಗಿ ಹೇಳಿದ, ಅವರು ಮಾಡೇ ಇಲ್ಲ ಅಂತ ಹೇಳಿದ, ಹಿಂದೂಗಳನ್ನು ನೋಡಿ ಮಾತಾಡಿಲ್ಲ ಅಂತ ಹೇಳಿದ ಅನ್ನೋದು ನಾನು ಹೇಳಿಲ್ಲ ಅಂತ.
ಸರ್, ಈ ಕಡೆ ಕ್ಯಾಮ್ರಾ.
ನನ್ನ ನನ್ನ ಬೇಕಾದ್ರೆ ತೆಗೆದು ನೋಡಿ, ನನಗೆ ಏನೋ ನಾನು ನೋಡಿದಂಥ ಚಾನಲ್ಗಳಲ್ಲಿ ಬಂದಿಲ್ಲ, ಇದು ಹಿಂಗೆ ಆದದ್ದು ಡೌಟ್ ಏನು ಅಂತ ಅಷ್ಟೇ ಹೇಳಿದ್ದೀನಿ. ಅದನ್ನು ತಿರುಚಿ ಏನು ನಾನು ಭಯೋತ್ಪಾದಕರ ಪರವಾಗೇ ಮಾತಾಡಿ, ನಾನು ಫಸ್ಟ್ ಭಯೋತ್ಪಾದಕರ ಖಂಡನೆ ಮಾಡ್ತೇನೆ. ಇದು ಅಲ್ಲಿಯ ಪ್ರವಾಸಿಗರು, ಸಾಮಾನ್ಯ ನಾಗರಿಕರಿಗೆ ನಾವು ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರವಾಸ ಎಲ್ಲ ಸರ್ಕಾರದ ಧರ್ಮ. ಆ ಪಾಲನೆ ಆಗಿಲ್ಲ ಅಂತಕ್ಕಂಥದ್ದು ನೋವೇ ನಮಗೆ ವಿನ ನಾವೆಲ್ಲರೂ ದೇಶದ ಪಕ್ಷ ಪಂಗಡ ಧರ್ಮ ಇಲ್ಲಿ ರಾಜಕಾರಣ ತರಲಾರದೆ ಎಲ್ಲರೂ ಒಗ್ಗಟ್ಟಾಗಿ ಇಂತಹ ಪರಿಸ್ಥಿತಿಯಲ್ಲಿ ನಾವು ಎದುರಿಸ್ಬೇಕೇ ವಿನ ಅದರಲ್ಲಿ ನೀವು ಸಣ್ಣ ಪುಟ್ಟ ವಿಷಯಗಳನ್ನ ಹಿಂಗಂದ್ರಲ್ಲ ಹಂಗಂದ್ರೆ ಅದು ದೇಶಕ್ಕೆ ಒಳ್ಳೆಯದು. It's not good.
ಅಲ್ಲ, ಈಗ ಈ ಈ ಧರ್ಮ ನೋಡಿ ಹೊಡೆದಿಲ್ಲ ಅನ್ನೋ ಮಾತನ್ನ ಮೊನ್ನೆ ಹೇಳಿದ್ರಿ, ಇವಾಗೂ ಅದಕ್ಕೆ ಸ್ಟ್ಯಾಂಡ್ ಇದಾರ ಸರ್, ಹೆಂಗಂತ
ಹಿಂದಿ ತಾವು
ಧರ್ಮ ನೋಡಿ ಹೊಡೆದಿಲ್ಲ ಅಂತ ನಾ ಹೇಳೇ ಇಲ್ಲ. ಅವತ್ತು ನಾನು ಏನು
ಮೊನ್ನೆ
ಹಿಂದೂ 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 ಜಾತಿಯನ್ನ ಕೇಳಿ ಹೊಡೆದ್ರು ಅಂತಂದು.
ಹೇಳಿದ್ದೀನಿ ಅಲ್ಲ, ನಾನು ತೆಗೆದು ನೋಡಿ ಇಲ್ಲಿ. ನಾನು ಕಾರವಾರ ಇದನ್ನು ಮೆನ್ಷನ್ ಮಾಡಿದ್ದೆ ನಿಮ್ಗೆ, ಅದನ್ನು ನೀವು ಹೇಳುವಲ್ರಿ. ಕಾರವಾರ ಇನ್ಸಿಡೆಂಟ್ದಲ್ಲಿ ಒಬ್ಬ ಹಿಂದೂ ಕೊಲೆ ಆದರೆ ಕೊಲೆ ಆಗಿದೆ ಅಂತ ಹೇಳಿದರು. ಆ ನಂತರ ಬಂತು ಸಹಜ ಸಾವು ಅಂತ ಹೇಳ್ತು. ಹಾಗೆ ಇಂಥದ್ರಲ್ಲಿ ರಾಜಕಾರಣ ಮಾಡಬೇಡಿ ಅಂತ ಹೇಳಿದ್ದೀನಿ ವಿನ, ಮತ್ತು ನಾನು ನೋಡಿದ ಚಾನಲ್ ಪ್ರಕಾರ ನನಗೆ ಡೌಟಪ್ಪ ಅಂತ ಹೇಳಿದ್ದೆ ನಾನು. ಏ ನಾನು ಇಲ್ಲ ನೋಡ ಹಂಗೆ ಹೇಳೇ ಇಲ್ಲ, ಹಂಗೆ ಮಾಡಿಲ್ಲ ಅಂತಲ್ಲ, ನಾನು ಡೌಟ್ ಇತ್ತಪ್ಪ ಅಂತ ಹೇಳಿದ್ದೀನಿ. ಅದರಲ್ಲಿ ನಾವೇನಾದರೂ ಇಲ್ಲ ಹಿಂದೂಗಳಂತೇಳಿ ನೋಡೇ ಇಲ್ಲ, ಹಂಗೆ ನೋಡಿ ಹೊಡೆದೇ ಇಲ್ಲ ಅಂತ ನಾನೇನು ಹೇಳಿಲ್ಲ.
ಈ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಪಾಕ್ ಘಟನೆ
ಇದು ದೇಶದ ಪರಿಸ್ಥಿತಿ, ನಮ್ಮ ದೇಶದ ಪ್ರಧಾನಿಗಳಿದ್ದಾರೆ, ಅವ್ರು ಡಿಸಿಷನ್ ತಗೊಳ್ಳಿ. ನಾವೆಲ್ಲ ಬದ್ಧತೆಯನ್ನು ತೋರಿಸ್ಬೇಕಲ್ಲ.
ಅಲ್ಲ, ಸಿದ್ದರಾಮಯ್ಯ ಯುದ್ಧ ಬೇಡ ಅಂದಿದ್ದಕ್ಕೆ ಇಷ್ಟೊಂದು ಇಶ್ಯೂ ಆಗಿರುವಂತದ್ದು. ಅದನ್ನ
ಯುದ್ಧ ಎಷ್ಟು ಮಟ್ಟಿಗೆ ಬೇಕು ಬೇಡ ಅಂತಕ್ಕಂಥದ್ದು ಯೋಚನೆ ಮಾಡಿ ಅಂತ ಹೇಳಿರ್ಬೇಕೇ ವಿನ ಯುದ್ಧ ಬೇಡ ಅಂತ ಯಾರು ಹೇಳೋದು? ದೇಶಕ್ಕೆ ಗಂಡಾಂತರ ಬಂದಾಗ ಯುದ್ಧ ಮಾಡಲಾರ್ದು ಇನ್ನೇನು ಮಾಡಬೇಕಾಗತ್ತೆ?
ಅನಿವಾರ್ಯ ಬಂದ್ರೆ
ದೇಶದ ಪ್ರಧಾನಿಗಳಿದ್ದಾರೆ, ಬೇವುಗಾರಿಕೆನ ಭದ್ರತೆ ಮಾಡಿಕೊಳ್ಳಿ. ಪ್ರವಾಸಿ ನಾಗರಿಕರ ಮೇಲೆ, ಪ್ರವಾಸಿಗರ ಮೇಲೆ ಈ ರೀತಿ ಆದರೆ ಇವಾಗ ಹೋಗಿ ನಾವು ಅದನ್ನು ಹೊಡೆದಾಕಿದ್ವಿ, ನಾವು ಇದನ್ನು ಮಾಡಿದ್ವಿ ಅಂತ ಹೇಳೋದಕ್ಕಿಂತ ಆವಾಗಲೇ ಬೇವುಗಾರಿಕೆಯನ್ನು ಭದ್ರತೆ ಮಾಡಿದರೆ, ನಾ ಹಿಂದ್ಗಡೆದು ಹೇಳಿದ್ದೀನಿ ಏನೇನಾಯಿತು, ಪುಲ್ವಾಮಾ ಏನಾಯಿತು, ಇದೇನಾಯಿತು ಅಂತ ಅವತ್ತು ಹೇಳಿದ್ದೀನಿ.
ಇವ ಇವಾಗ ಟೆರರಿಸ್ಟ್ ಮನೆಗಳ ಧ್ವಂಸ ಮಾಡಿದಾರೆ, ಅದನ್ನ ಮುಂಚೆನೆ ಮಾಡ್ಬೇಕು
ಇವತ್ತು ನಾನು ರಾಜಕಾರಣ ಬೇಡಾಗಿದೆ. ದೇಶದ ರಕ್ಷಣೆಗೆ ಎಲ್ಲರೂ ಒಂದಾಗಿ ಫೈಟ್ ಮಾಡ್ತಕ್ಕಂಥ ಕೆಲಸ ಹಾಕಬೇಕೆ ವಿನ ಈ ಸಣ್ಣ ಪುಟ್ಟ ವಿಚಾರಗಳನ್ನ ದೇಶಕ್ಕೆ ತೋರಿಸಿ ತೋರಿಸೋದ್ರಲ್ಲಿ ಅರ್ಥ ಇಲ್ಲ ಅಂತಕ್ಕಂಥ ಭಾವನೆ.
ಸರ್. ಸರ್, ನಿನ್ನೇನು ಸಿದ್ದರಾಮಯ್ಯನವರು belagavi ನಲ್ಲಿ ಮಾಡಕ್ ಹೋಗಿದ್ರು ಅಂತಂದು ಹಿಂದೆ ಡಿ ಸಿ ಅವ್ರ ಮೇಲೂ
ಅಧಿಕಾರಿ
ಏ ಏನಯ್ಯ ನೀನು ಯಾಕೆ ಹಿಂಗೆ ಮಾಡಿದ್ದು ತಂದಿರ್ಬೇಕೇ ವಿನ ಆ ಕೈ ಮಾಡಿದ ಅವ್ರಿಗೆ ಯಾಕೆ ನೀವು ಹೇಳ್ತೀರಿ?
ಅದೇ ಆಕ್ಚುಲಿ ಆಕ್ಷನ್ ಮಾಡಿರುವಂತದ್ದು.
ಹೊಡೆಯಕ್ಕೆ ಹೋಗುವ ರೀತಿಯಲ್ಲಿತ್ತು ಸರ್.
ನಿಮ್ಗೆ ಅವ್ರಿಗೆ ಮಾಡಿದ್ರೆ ಯಾಕೆ ಹೇಳ್ತಿದ್ರಿ? That's not good.
ಅಲ್ಲ, ಅವರು ಒಂದು ಸ್ವಲ್ಪ ಸಿಟ್ಟಿನ ಕೈ ಬುದ್ಧಿ ಕೊಟ್ಟು ಬಹಳಷ್ಟು ಈ ಥರ ಪಬ್ಲಿಕ್ನೇ ಒಬ್ಬ ಅಧಿಕಾರಿಗೆ ಈ ಥರ ಅನ್ನೋದು ಎಷ್ಟು
ನೋಡಿ, ಹಿಂದ್ಗಡೆ ಯಡಿಯೂರಪ್ಪನವರು I S ಅಧಿಕಾರಿಗಳ ಮೇಲೆ ಕೈ ಮಾಡಿದ್ದು ಗೊತ್ತಿದೆ. ಇವರೆಲ್ಲರೂ ಮಾಡಿದ್ದಾರೆ. ಒಂದು ಎಮೋಷ್ನಲ್ ಇದ್ರಾಗೇನು ಮಾಡಿದ್ರು ಮಾಡೋದು. ಹಿಂದ್ಗಡೆ ಯಾಕೆ ಮಾಡಿದ್ರು ಮತ್ತೆ? ವಿಜೇಂದ್ರ ಅವ್ರು ಹೇಳಿ, ಯಡಿಯೂರಪ್ಪವ್ರು ಮಾಡಿಲ್ಲ ಗೊತ್ತಲ್ಲ, ನೀವು ಟಿ ವಿಯಾಗ ಹಾಕಿದ್ರು.